AKASHVANI Dharwad ಕಾರ್ಯಕ್ರಮ ನೆನಪಿನಂಗಳ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನೆನಪಿನಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ. ಆತ್ಮೀಯರೇ, ರಂಗಭೂಮಿ ಮತ್ತು ಸಿನಿಮಾ ರಂಗದಲ್ಲಿ ಅಸಾಮಾನ್ಯ ಪ್ರತಿಭಾವಂತರ ಪಂಕ್ತಿಯಲ್ಲಿ ಬಿ ವಿ ಕಾರಂತ್ ಅವರ ಹೆಸರು ಚಿರಸ್ಥಾಯಿಯಾದದ್ದು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬಾಬುಕೋಡಿ ಸಮೀಪದ ಮಂಚಿ ಅನ್ನೋ ಹಳ್ಳಿಯಲ್ಲಿ ನಾರಾಯಣಪ್ಪಯ್ಯ ಲಕ್ಷ್ಮಮ್ಮ ದಂಪತಿಗಳ ಕಿರಿಯ ಮಗನಾಗಿ ಜನಿಸಿದ ಬಾಬುಕೋಡಿ ವೆಂಕಟರಮಣ ಕಾರಂತ್ ಅವರಿಗೆ ರಂಗಭೂಮಿಯ ಮೇಲೆ ಚಿಕ್ಕ ವಯಸ್ಸಿನಲ್ಲಿಯೇ ಒಲವು. ಸುಕ್ರುಂಡೆ ಐತಾಳರು, ಕುಂಬಳಕಾಯಿ, ನನ್ನ ಗೋಪಾಲ ನಾಟಕಗಳಲ್ಲಿ ನಟಿಸಿದಂಥ ಬಿ ವಿ ಕಾರಂತವರು ಮುಂದೆ ಮನೆ ಬಿಟ್ಟು ಹೋಗಿ ಗುಬ್ಬಿ ವೀರಣ್ಣ ನಾಟಕ ಕಂಪನಿಗೆ ಸೇರಿಕೊಂಡವರು. ಅಲ್ಲಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೂ ಕೆಲಸ ಮಾಡಿದವರು. ಗುಬ್ಬಿ ವೀರಣ್ಣನವರು ಕಾರಂತರನ್ನು ಬನಾರಸ್ಸಿಗೆ ಕಲಾ ಪ್ರಕಾರದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು ಕಳುಹಿಸಿದ್ರು. ಅಲ್ಲಿ ಅವರು ಗುರು ಓಂಕಾರ್ನಾಥ್ ಠಾಕೂರ್ ಅವರಲ್ಲಿ ಹಿಂದೂಸ್ತಾನಿ ಸಂಗೀತ ತರಬೇತಿಯನ್ನ ಕೂಡ ಪಡೆದುಕೊಂಡ್ರು. ನಂತರ ಅವರ ಪತ್ನಿ ಪ್ರೇಮಾ ಕಾರಂತ್ ಅವರ ಜೊತೆಗೆ ಬೆಂಗಳೂರಿನ ಅತ್ಯಂತ ಹಳೆಯ ನಾಟಕ ತಂಡಗಳಲ್ಲಿ ಒಂದಾದ ಬೆನಕ ಅನ್ನುವ ನಾಟಕ ತಂಡವನ್ನ ಕಟ್ಟಿದ್ರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕಾರಂತರು ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯಿಂದ ಪದವಿಯನ್ನ ಪಡೆದರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅವಧಿಯಲ್ಲಿ ದೆಹಲಿಯ ಸರ್ದಾರ್ ಪಟೇಲ್ ವಿದ್ಯಾಲಯದಲ್ಲಿ ನಾಟಕ ಶಿಕ್ಷಕರಾಗಿ ಕೆಲಸವನ್ನ ನಿರ್ವಹಿಸಿದ್ರು. ನಂತರ ಇವರು ಬೆಂಗಳೂರಿಗೆ ಬಂದಾಗ ಹೆಸರಾಂತ ರಂಗಕರ್ಮಿ ಗಿರೀಶ್ ಕಾರ್ನಾಡ್ ಹಾಗೂ ಸಾಹಿತಿ you are ಅನಂತಮೂರ್ತಿಯವರ ಒಡನಾಟ ದೊರೆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎನ್ಎಸ್ಡಿಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಕಾರಂತರು ರಂಗಭೂಮಿಯನ್ನು ಭಾರತದ ದೂರದ ಮೂಲೆ ಮೂಲೆಗಳಿಗೂ ಕೊಂಡೊಯ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ಎಂಬತ್ತಾರರವರೆಗೆ ಮಧ್ಯಪ್ರದೇಶದ ಭಾರತ್ ಭವನದ ಅಧೀನದಲ್ಲಿ ರಂಗಮಂಡಲದ ರೆಪರ್ಟರಿಯ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕರ್ನಾಟಕದ ಮೈಸೂರಿನಲ್ಲಿ ರಂಗಾಯಣ ಎನ್ನುವ ರೆಪರ್ಟರಿಯನ್ನು ಸ್ಥಾಪಿಸಿ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಅದರ ಮುಖ್ಯಸ್ಥರಾಗಿ ಸೇವೆಯನ್ನ ಸಲ್ಲಿಸಿದರು. ಬಿ ವಿ ಕಾರಂತ್ ಅವರು ಸಂಸ್ಕೃತ ಕನ್ನಡದಿಂದ ಹಿಂದಿಗೆ, ಹಿಂದಿಯಿಂದ ಕನ್ನಡಕ್ಕೆ ಹಲವಾರು ನಾಟಕಗಳನ್ನು ಅನುವಾದಿಸಿದ್ದಲ್ಲದೆ ಇಂಗ್ಲಿಷ್, ತೆಲುಗು, ಮಲಯಾಳಂ, ತಮಿಳು, ಪಂಜಾಬಿ, ಉರ್ದು, ಸಂಸ್ಕೃತ ಮತ್ತು ಗುಜರಾತಿ ಭಾಷೆಗಳಲ್ಲಿ ನೂರಕ್ಕೂ ಹೆಚ್ಚು ನಾಟಕಗಳನ್ನು ನಿರ್ದೇಶಿಸಿದರು. ಹಯವದನ, ಕತ್ತಲೆ ಬೆಳಕು, ಹುಚ್ಚುಕುದುರೆ, ಸಂಕ್ರಾಂತಿ, ಜೋಕುಮಾರಸ್ವಾಮಿ, ಸತ್ತವರ ನೆರಳು, ಮ್ಯಾಕ್ಬೆತ್, ಕಿಂಗ್ಲಿಯರ್, ಚಂದ್ರಹಾಸ, ಹಯವದನ, ಮೃಚ್ಛಕಟಿಕ, ಮುದ್ರಾ ರಾಕ್ಷಸ, ಮಾಳವಿಕಾಗ್ನಿಮಿತ್ರ ಹಲವಾರು ಜನಪ್ರಿಯ ನಾಟಕಗಳು ಅಲ್ಲದೆ ಪಂಜರ ಶಾಲೆ, ನೀಲಿ ಕುದುರೆ, ಹೆದ್ದಾಯಣ, ಅಳಿಲು ರಾಮಾಯಣ, ಕೃತಜ್ಞತೆಯ ಮನುಷ್ಯನಂತಹ ಹಲವಾರು ಮಕ್ಕಳ ನಾಟಕಗಳನ್ನು ಅವರು ನಿರ್ದೇಶನ ಮಾಡಿದರು. ಕಾರಂತ್ ಅವರು ಇಪ್ಪತ್ತಾರು ಚಲನಚಿತ್ರಗಳಿಗೆ ಸಂಗೀತವನ್ನ ಸಂಯೋಜಿಸುವುದರ ಜೊತೆಗೆ ನಾಲ್ಕು ಚಲನಚಿತ್ರಗಳು ಮತ್ತು ನಾಲ್ಕು ಸಾಕ್ಷ್ಯಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಭಾರತ ಸರ್ಕಾರದ ಪದ್ಮಶ್ರೀ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಧ್ಯಪ್ರದೇಶದ ಕಾಳಿದಾಸ್ ಸಮ್ಮಾನ್, ಕರ್ನಾಟಕ ಸರ್ಕಾರದ ಗುಬ್ಬಿ ವೀರಣ್ಣ ಪ್ರಶಸ್ತಿ ಸೇರಿದಂತೆ ಆರು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು, ನಾಲ್ಕು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು, ಎರಡು ಸೌತ್ ಫಿಲ್ಮ್ಫೇರ್ ಅವಾರ್ಡ್ಸ್ ಅವರಿಗೆ ಸಂದಿವೆ. ರಂಗಜಂಗಮ ಬಿವಿ ಕಾರಂತ್ ಅವರು ಎರಡು ಸಾವಿರದ ಎರಡರ ಸೆಪ್ಟೆಂಬರ್ ಒಂದರಂದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇಹಲೋಕವನ್ನು ತ್ಯಜಿಸಿದರೂ ನಮ್ಮೆಲ್ಲರ ನೆನಪಿನಂಗಳದಲ್ಲಿ ಸದಾ ಚಿರಸ್ಮರಣೀಯರು. ಈ ಮಹಾನ್ ಚೇತನಕ್ಕೆ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಈಗ ರಂಗಜಂಗಮ ಬಿವಿ ಕಾರಂತ್ ಅವರೊಂದಿಗೆ ಹಿರಿಯ ಸಾಹಿತಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು ನಡೆಸಿದ ಸಂದರ್ಶನದ ಧ್ವನಿಮುದ್ರಣವನ್ನ ಕೇಳೋಣ.
ನಮಸ್ಕಾರ ಕಾರಂತ್ರೆ, ನಿಮ್ಮ ರಂಗ ಜೀವನದ ಕೆಲವು ಅನುಭವಗಳನ್ನು ಕುರಿತು ಒಂದೆರಡು ಪ್ರಶ್ನೆಗಳನ್ನ ಕೇಳಬೇಕಂತ ಮಾಡಿದ್ದೇನೆ.
ದಯವಿಟ್ಟು.
ಎನ್ ಎಸ್ ಟಿ ವಿದ್ಯಾರ್ಥಿಯಾಗಿ, ಅಲ್ಲೇ ಶಿಕ್ಷಕರಾಗಿ, ನಿರ್ದೇಶಕರಾಗಿ, ನಂತರ ಕರ್ನಾಟಕದ ಬಂದು ಸಾಕಷ್ಟು ನಾಟಕಗಳನ್ನು ಮಾಡಿಸಿ ಅನೇಕ ಜನರನ್ನು ತರಬೇತಿ ನೀಡಿ ತಯಾರು ಮಾಡಿ ನಾಟಕ ಕ್ಷೇತ್ರದ ಒಂದು ದೀರ್ಘ ಯಾತ್ರೆ ಇದು. ಇದರ ಹಿನ್ನೆಲೆಯಲ್ಲಿ ನೀವು ಈ ಕ್ಷೇತ್ರವನ್ನು ಪ್ರವೇಶಿಸುವುದಕ್ಕಾಗಲಿ ಅಥವಾ ಇಷ್ಟೊಂದು ಕೀರ್ತಿಗೆ ಪಾತ್ರಗಳಾಗೋದಕ್ಕಾಗಲಿ ಏನು ಕಾರಣ ಅನ್ನುವಂಥವನ್ನ ಮಾತು ಹೇಳ್ಬೋದಾ?
ಇದು ಅಷ್ಟು ಸುಲಭವಲ್ಲ ಪಟ್ಟಣಶೆಟ್ಟಿ ಅವರೇ. ವಿಶೇಷವಾಗಿ ನೀವು ಈ ಥರ ಕೀರ್ತಿ ಅಥವಾ ಯಶಸ್ಸು ಅಂತ ಹೇಳಿದಾಗ ಇನ್ನೂ ಕಷ್ಟವಾಗುತ್ತೆ. ಇಷ್ಟು ಮಾತ್ರ ನಿಜ, ಒಂದು ಮಹತ್ವಾಕಾಂಕ್ಷೆ ಏನಿದ್ದರೂ ಅದು ಅದರ ಡಿಫಿನೇಷನ್ ಬದಲ್ ಬದಲಾಯಿಸ್ತಾ ಹೋಗ್ತಾ ಇತ್ತು. ಮೊದಲು ಅನ್ನಿಸ್ತು ಗುಬ್ಬಿ ಕಂಪ್ನಿಗೆ ಹೋಗಬೇಕು, ಅದೇ ದೊಡ್ಡ ಮಹತ್ವಾಕಾಂಕ್ಷೆ.
ಹೌದು.
ಗುಬ್ಬಿ ಕಂಪ್ನಿಗೆ ಹೋಗ್ತಾ ಹೋಗ್ತಾ ಆಮೇಲೆ ಅನ್ನಿಸ್ತು ಇಲ್ಲ, ನಂಗೆ ಸ್ವಲ್ಪ ಇನ್ನೂ ದೂರ ಹೋಗಬೇಕು, ಇದಕ್ಕಿಂತ ಹೆಚ್ಚಿನ ಜನರ ಜೊತೆ ಕೆಲಸ ಮಾಡಬೇಕು ಅಂತಂದಾಗ ಆಗ ಅಲ್ಲಿ ಬಂದ ನಾಟಕಕಾರನ ಜೊತೆಯಲ್ಲಿ ಇರೋ ಸಂದರ್ಭ ಬಂತು. ಬೆಳ್ಳಾವ ನರಶಾಸ್ತ್ರಿಗಳು, ಪುಟ್ಟಸ್ವಾಮಯ್ಯ, ಮಾನವ ಚೌಡಪ್ಪ, ಆಮೇಲೆ ಹುಣಸೂರು ಕೃಷ್ಣಮೂರ್ತಿ, ಆ ಟೈಮ್ನಲ್ಲಿ ಇವರೇ ಆಗ ಮಹತ್ವಪೂರ್ಣ ಲೇಖಕರಾಗಿದ್ದರು.
ಹ್ಞೂ, ಆಗಿನ ಹೌದು ಹೌದು.
ಇವ್ರ ಜೊತೆ ಎಲ್ಲರ ಜೊತೆ ಇರುವ ಒಂದು ಸಂದರ್ಭ ಬಂತು. ಆಮೇಲೆ ಪುಟ್ಟಸ್ವಾಮಯ್ಯನವ್ರ ಜೊತೆ ಕೂಡ. ಆಮೇಲೆ ಹಿಂದಿ ಪ್ರಚಾರಕನಾಗಿ ಆ ಹಿಂದಿ ಡ್ರಾಮಾ ಮಾಡುವಂಥ ಸಂದರ್ಭ ಬಂತು.
ಮುಂದೆ ಬನಾರಸ್ಗೆ ಹೇಗೆ ಹೋದ್ರಿ? ಹಾಂ,
ಕಾಶಿಗೆ ಹೋದ ಮೇಲೆ ನನ್ನ ಥೀಸಿಸ್ ವಿಷಯ ಭಾರತೀಯ ರಂಗಮಂಚ ಹಿಂದಿ ನಾಟಕ ಅನ್ನುವಾಗ ಆಗ ಅನ್ನಿಸ್ತು, ನಾನು ಗುಬ್ಬಿ ಕಂಪ್ನಿ ಅನುಭವ ಏನು ಬೇಕಾದ್ರೆ ಇರಲಿ, ಅದೆಲ್ಲ ಮುಖ್ಯ.
ಹೌದು.
ನನಗೆ ಒಂಥರ ಪ್ರಾಕ್ಟಿಕಲ್ ಅನುಭವ ಇದೆ ನಿಜ, ಆದರೆ ಅದರ ಸೈದ್ಧಾಂತಿಕ ಅನುಭವ ಬೇಕು ಅನ್ನೋದಕ್ಕೆ ಡ್ರಾಮಾ ಸ್ಕೂಲ್ಗೆ ಹೋದೆ.
ಹ್ಞೂ,
ಅದರಲ್ಲಿ ವಿಚಿತ್ರ ಸ್ಥಿತಿ ಅಂತಂದರೆ, ನಾನು ಹಿಂದಿ ಪ್ರಚಾರಕನಾದಾಗ ಗುಬ್ಬಿ ಕಂಪನಿ ಒಂದು ಒಂದು ರೀತಿಯಲ್ಲಿ ಮರ್ತು ಬಿಟ್ಟಿದ್ದೆ. ಅಷ್ಟೇ ಅಲ್ಲ, ಕಂಪನಿ ನಾಟಕಗಳು ಅಷ್ಟು ಶ್ರೇಷ್ಠವಲ್ಲ ಅಂತ.
ಕಂಪನಿ
ಬಟ್ ಆದರೆ ಡ್ರಾಮಾ ಸ್ಕೂಲ್ ಸೇರಿದ ಕೂಡಲೇ ನನಗೆ ಅನಿಸ್ತು, ಏ ನನ್ನ ಕಂಪನಿ ನಾಟಕದ ಜೀವನ, ಅದರ ಅನುಭವಗಳು ಪೂಂಜಿ ಕ್ಯಾಪಿಟಲ್ ಆಗಿದೆ ಅಂತ.
ಹೌದು ಹೌದು.
ಆದರೆ ಈ ಥರ ವ್ಯತ್ಯಾಸ ಆಗಿದೆ. ಇದು ಒಟ್ಟಿಗೆ ಹೇಳೋದಂತ ನಾನು ಮಾಡೋ ಶ್ರಮ ಮಾಡೋದೆಲ್ಲ ಒಂದು ರೀತಿಯಲ್ಲಿ ಎಲ್ಲಿ ಏನಿಲ್ಲವೋ ಅಲ್ಲಿ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ಅದರಿಂದ ಇರೋಲ್ಲೇ ಹೋಗೋ ನನ್ನ ಉದ್ದೇಶ ಎಂದೂ ಇಲ್ಲ. ಕಲ್ಕತ್ತಲ್ಲಿ ಹೋಗ್ಬೇಕು ಅಂತ ಎಂದೂ ಅನಿಸಿಲ್ಲ, ಕಲ್ಕತ್ತೆ ನೋಡಬೇಕು ಅಂತ ಅನ್ನಿಸುತ್ತೆ. ಬಾಂಬೆಲ್ ಅಂದ್ರೆ ಮಾಡಬೇಕು ಅಂತ ಎಂದೂ ಅನಿಸಿಲ್ಲ. ಅದು ಇವ ಯಾ ಅದು ಡೆಲ್ಲಿಲಿ ಕೂಡ ಮಾಡಬೇಕು ಅಂತ ನಂಗೆ ಅನಿಸಿಲ್ಲ. ಡೆಲ್ಲಿಗಿಂತ ದೂರ ಎಲ್ಲ ಮಾಡಬೇಕು, ಡೆಲ್ಲಿ ಮಾಡೋರು ತುಂಬ ಜನ ಇರ್ತಾರೆ. ಈ ರೀತಿಯಾಗಿ ಎಲ್ಲ ಕಡೆ ತುರ್ ತಿರುಗಾಡೋದಕ್ಕೆ, ಓಡಾಡೋದಕ್ಕೆ ಅವಕಾಶ ಸಿಕ್ತು. ಬೇರೆ ಬೇರೆ ಜನರ ಹೊಸ ಜನರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು. ಇವನು ಕರ್ನಾಟಕದಲ್ಲಿ ಬಂದಾಗಲೂ ಕೂಡ ಆ ಸಂದರ್ಭದಲ್ಲಿ ಒಂಥರ ವ್ಯಾಕ್ಯೂಮ್ ಇದ್ದಾಗಿತ್ತು.
ಇತ್ತು ನಿಜ.
ಪರ್ವತವಾಣಿ ಯೇಸುಮೂರ್ತಿ ನಾಟಕ ಬರೀತಿದ್ದು ನಿಜ, ಆದರೆ ನಾಟಕಗಳ ಚಟುವಟಿಕೆ ಸಂದರ್ಭದಲ್ಲಿ ಆ ಹೊಸ ನಾಟಕದ ಗಾಳಿ ಅಷ್ಟು ಇರಲಿಲ್ಲ. ಲಾಸ್ಟಲ್ಲಿ ಒಳ್ಳೆ ಜನ ಸಿಕ್ಕಿದ್ರು, ಗಿರೀಶ್ ಕಾರ್ನಾಡು, ಕಂಬಾರರು, ಚಂದ್ರಶೇಖರ್ ಪಾಟೀಲರು, ಆಮೇಲೆ ಲಂಕೇಶ್ ಅಂತ ಸಿಕ್ಕಿದ್ರು. ಬೇರೆ ಬೇರೆ ಪ್ರದೇಶಕ್ಕೆ ಹೋದಾಗ ಉಡುಪಿಗೆ ಹರಿದಾಸ್ ಭಟ್ರು, ಅದು ಇಲ್ಲಿ ಬಂದಾಗ ಪಟ್ಟಣಶೆಟ್ಟರು, ಚಂದ್ರಶೇಖರ್ ಪಾಟೀಲ್ ಅಂತವ್ರು ಸಿಕ್ಕಿದ್ರು. ಇಲ್ಲಿ ಜಿ ಬಿ ಜೋಶಿಯವರೆಲ್ಲ ಇದ್ದರು. ಅದೊಂದು ಒಳ್ಳೆ ಅನುಭವ. ಹಾಗೆ ಹೆಗ್ಗೋಡಿಗೆ ಸಾಗರಕ್ಕೆ ಹೋದಾಗ ಸುಬ್ಬಣ್ಣನವ್ರು ಸಿಕ್ಕಿದ್ರು.
ನಿಮ್ಮ ಅನುಭವದ ವ್ಯಾಪ್ತಿ ಕೂಡ ದೊಡ್ಡದು. ರಂಗ ಚಟುವಟಿಕೆಗಳ ಬಗ್ಗೆ ಜನರ ಆಸಕ್ತಿಯನ್ನು ಕುರಿತು ಬೇರೆ ಬೇರೆ ಪ್ರದೇಶಗಳ ನಿಮ್ಮ ಅನುಭವ ಏನಿದೆ?
ನನಗೆ ಯಾವಾಗಲೂ ಎಲ್ಲಿ ಏನಾಗುತ್ತೆ ಅಂತ ನೋಡೋಕ್ಕಂತ ಇಷ್ಟವಾಗುತ್ತೆ. ಒಂದು ಸ್ವಾರ್ಥ ಇದೆ, ಎಲ್ಲಾದರೂ ಒಂದು ಹೊಸ ಪ್ರಯೋಗ ಆದರೆ ಆ ಪ್ರಯೋಗ ಸಂದರ್ಭದಲ್ಲಿ ನಾನು ಯಾಕೆ ಅಲ್ಲಿ ಇರಲಿಲ್ಲ, ಅಥವಾ ಆ ಪ್ರಯೋಗ ಆಗಿದ್ದರೆ ಅದು ನನ್ನದೇ ಒಂದು ಅಂಗ ಅನ್ನೋ ಹಾಗೆ. ಉದಾಹರಣೆಗೆ ಕೇರಳದಲ್ಲಿ ಕಾವಲಂ ನಾರಾಯಣ ಪಣಿಕ್ಕರ್ ಅಂತಿದ್ದಾರೆ. ಅವರು ಏನು ಮಾಡಿದ್ರು ಕೂಡ ಸುದ್ದಿ ಬಂದರೆ ನನಗೆ ಅದರ ಬಗ್ಗೆ ಹೆಚ್ಚು ಆಸಕ್ತಿ ಹುಟ್ಟಿತ್ತು, ಜಿಜ್ಞಾಸೆ ಹುಟ್ಟಿತ್ತು. ಮಣಿಪುರದಲ್ಲಿ ಒಬ್ಬ ಥಿಯಮ್ ಅಂತಿದ್ದಾರೆ. ಬೊಂಬೆಯಲ್ಲಿ ಅಥವಾ ಪೂನಾದಲ್ಲಿ ಪೂನಾ ಅಕಾಡೆಮಿ, ಆಮೇಲೆ ಬೊಂಬೆಯಲ್ಲಿ ವಿಜಯ ಮೆಹ್ತಾ ಅವರಾಗಲಿ, ಅಥವಾ ತೆಂಡೂಲ್ಕರ್ ನಾಟಕಗಳಾಗಲಿ, ಅಥವಾ ಹೊಸಬ್ರು ಯಾರಾದ್ರು ಬರೆದ್ರೆ ಮಾಡಿದ್ರೆ ಇದ್ರ ಬಗ್ಗೆ ನನಗೆ ತುಂಬ ಆಸಕ್ತಿ ಇರ್ತಿತ್ತು.
ಅರ್ಥ ತಿಳಿಯುವಂಥದ್ದು.
ಹಾಗೆ ಗುಜರಾತ್ನಲ್ಲಿ ಯಾವ್ದು ಪ್ರವೀಣ್ ಜೋಶಿ ಅಂತ ವ್ಯಕ್ತಿ ಗುಜರಾತಿ ಭಾಷೆಯಲ್ಲಿ ಮಾಡಿದ್ರು ನನಗೆ ಅದಷ್ಟೇ ಆಸಕ್ತಿ ಬರ್ತಿತ್ತು. ಪಂಜಾಬ್ದಲ್ಲಿ ಬಲವಂತ ಗಾರ್ಗಿ ಮಾಡೋದಕ್ಕೆ ಇಷ್ಟ ಬರ್ತಿತ್ತು. ಬಟ್ ಕರ್ನಾಟಕದಲ್ಲಿ ಆಗ ಆ ಸಂದರ್ಭದಲ್ಲಿ ನನಗೆ ಒಂದು ಬರೋದಕ್ಕೆ, ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ಶ್ರೀರಂಗರು. ಮೂಲವಾಗಿ ಇದು ಒಂದು ಆಸಕ್ತಿ ಬೆಳೆಸೋ ಕಾರಣ ನ್ಯಾಷನಲ್ ಡ್ರಾಮಾ ಸ್ಕೂಲ್ ಅಂತ ಹೇಳಿದ್ರು ತಪ್ಪಿಲ್ಲ. ಯಾಕೆ ನ್ಯಾಷನಲ್ ಡ್ರಾಮಾ ಸ್ಕೂಲ್ ಹೊರಟವರು ರಂಗಭೂಮಿ ಬಗ್ಗೆ ಕಾಳಜಿಗಿಂತಲೂ ಹೆಚ್ಚು ಒಂದು ಹುಚ್ಚುತನದಿಂದ ಕೆಲಸ ಮಾಡಿದ್ರು. ಅದನ್ನು ಸೋಲನ್ನು ಎದುರಿಸಿದ್ದಾರೆ. ಅದರಲ್ಲಿ ನಾನು ಒಬ್ಬ ಕೂಡ.
ಹೌದು. ಈಗ ಕರ್ನಾಟಕದಲ್ಲಿ ಹೆಗ್ಗೋಡು ನಾಟಕ ಶಾಲೆ ಇದ್ದ ಹಾಗೆ ಬೇರೆ ಪ್ರದೇಶಗಳಲ್ಲಿ ಮಾಡ್ಕೊಂಡ್ರಿ
ಕೆಲವು ಇದೆ, ಕೆಲವು ಕಡೆ ಯೂನಿವರ್ಸಿಟಿ ಇದೆ, ಹತ್ತು ಹದಿನಾಲ್ಕು ಯೂನಿವರ್ಸಿಟಿ ಇಂಥ ಸ್ಕೂಲ್ಗಳಿವೆ. ಆಮೇಲೆ ನಿಜವಾಗ್ಲೂ
ಅಲ್ಲ, ಹಾಗೆ ನಮ್ಮಲ್ಲೇ ಯೂನಿವರ್ಸಿಟಿಯಲ್ಲೂ ಇದೆ, ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ, ಅದಲ್ಲದೆ ಇದು ಬೇರೆ ಇದೆಯಲ್ಲ, ಹಾದ್ರಿ ಆ ರೀತಿಯಲ್ಲಿ.
ಹಾಂ ಅಲ್ಲೇ ಯೂನಿವರ್ಸಿಟಿ ಲೆವೆಲ್ ಇದ್ದಾಗಲೂ ಕೂಡ ಎರಡು ಎರಡು ಬಹಳ ಇಂಡಿಪೆಂಡೆಂಟ್ ಆಗಿದೆ. ಒಂದು ಕ್ಯಾಲಿಕಟ್ ಯೂನಿವರ್ಸಿಟಿದು ತ್ರಿಚೂರಿನಲ್ಲಿ, ಇನ್ನೊಂದು ಚಂಡೀಗಢನಲ್ಲಿ. ಯೂನಿವರ್ಸಿಟಿ ಅಂಗವಾಗಿದ್ದರೂ ಕೂಡ ಅದು ಇಂಡಿಪೆಂಡೆಂಟ್ ಆಗಿದೆ. ಲಕ್ನೋನಲ್ಲಿ ಒಂದು ಭಾರತೇಂದು ನಾಟ್ಯ ಕೇಂದ್ರ ಅಂತಿದೆ, ಅಲ್ಲಿ ಒಂದು ನಾಟಕ ಸ್ಕೂಲ್ ಇದೆ, ಇದು ನೀನಾಸಂ ಇದ್ದ ಹಾಗೆಯೇ.
ಹೌದು
ಬಟ್ ಸರ್ಕಾರದ ಗ್ರಾಂಟ್ ಇದೆ, ಅದು ಬರ್ತದೆ. ಇವೆಲ್ಲ ಮಟ್ಟದ ಜಿಜ್ಞಾಸೆ ದೃಷ್ಟಿ ನೋಡಿದ್ರೆ ನನಗೆ ಕರ್ನಾಟಕ, ಯಾಕೆಂತ ಹೇಳಿದ್ರೆ ಕರ್ನಾಟಕ ಕೇವಲ ಬೆಂಗಳೂರಲ್ಲ, ಹೊರಗಡೆ ಅದೇ ಹೆಗ್ಗೋಡು ಆಗಲಿ, ಅಥವಾ ಗದಗ ಆಗಲಿ, ಅಥವಾ ಹುಬ್ಬಳ್ಳಿ ಆಗಲಿ, ಧಾರವಾಡ ಆಗಲಿ, ಕಿತ್ತೂರಾಗಲಿ, ಹಳೆ ಕರ್ನಾಟಕದಲ್ಲಿ ಕೂಡ ಅಲ್ಲಲ್ಲಿ, ಮಂಗಳೂರಲ್ಲಿ, ಕಾಸರಗೋಡಿನಲ್ಲಿ, ಇಂಥಲ್ಲೆಲ್ಲ ಒಂದು ಹೊಸ ಜಾಗರಣೆ ಬಂದುಬಿಟ್ಟಿದೆ, ಹೊಸ ಇದು ಬಂದಿದೆ. ಆ ಥರದಲ್ಲಿ ಜಿಜ್ಞಾಸೆಯಲ್ಲಿ ಹೆಚ್ಚಿದೆ.
ಈಗ ಪ್ರಾದೇಶಿಕವಾಗಿ ಒಂದು ಯಾವುದಾದ್ರೂ ನಾಟಕವನ್ನು ಬಹಳ ಯಶಸ್ವಿಯಾಗಿ ನಾವು ಮಾಡಿದರೆ ಅದನ್ನು ರಾಷ್ಟ್ರ ಮಟ್ಟದಲ್ಲಿಯೂ ಅಷ್ಟೇ ಯಶಸ್ಸಿನಿಂದ ಮಾಡ್ಲಿಕ್ಕೆ ಸಾಧ್ಯವೇನು?
ಪ್ರಯತ್ನ ಯಾವಾಗಲೂ ಒಂದು ಸ್ವಂತ ದೃಷ್ಟಿಯಿಂದ ಮಾಡಬೇಕು ಅಂತ, ಸ್ವಂತಿಕೆಯಿಂದ. ಆ ಸ್ವಂತಿಕೆ ಅನ್ನೋದು ನನ್ನ ಭಾಷೆ, ನನ್ನದಾದ ಸ್ವರೂಪವೇನು ಅಂತ ತಿಳ್ಕೊಳ್ಳೋದಕ್ಕೆ ಕೊನೆಗೆ ನಮ್ಮ ಪ್ರದೇಶವೂ ಬೇಕಾಗುತ್ತೆ, ನಮ್ಮ ಭಾಷೆನೇ ಬೇಕಾಗುತ್ತೆ.
ಅದು ಯಾವುದನ್ನು ಯಾರನ್ನು ಪ್ಲೀಸ್ ಮಾಡ್ಕೊ ಮಾಡಿದ್ದಲ್ಲ, ತನ್ನದನ್ನೇ ಒಂದು ವ್ಯಕ್ತಪಡಿಸೋಕೆ ಇದು ಮಾಡುವಂಥದ್ದು. ನಿಜವಾಗಿ ಪ್ರಾದೇಶಿಕ ಮಟ್ಟ ಚೆನ್ನಾಗಿದ್ದರೆ ಅದು ರಾಷ್ಟ್ರ ಮಟ್ಟದಲ್ಲಿ ಅದಕ್ಕೆ ಸ್ವೀಕೃತಿ ಸಿಗುತ್ತೆ.
ಸ್ವೀಕೃತಿ ಅಂದರೆ ಅದನ್ನು ಭಾಷಾಂತರ ಮಾಡ್ಯೋ ಅಥವಾ ಇದ್ದ ಭಾಷೆಯಲ್ಲಿನ ಅದನ್ನು ಪ್ರಯೋಗ ಮಾಡ್ಯೋ?
ಈವನ್ ಯುದ್ಧ ಭಾಷೆಯಲ್ಲಿ ಮಾಡಿದ್ರು ಕೂಡ, ಈಗ ನಾವು ಸತ್ವವನ್ನು ತಗೊಂಡು ಹೋಗಿದ್ದಾಗ ನಮ್ಮನ್ನೊಂದು ರಾಷ್ಟ್ರ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿದ್ರು.
ಹೌದು. ಹ್ಮ್
ಆಮೇಲೆ ಟ್ರಾನ್ಸ್ಲೇಷನ್ ಮಾಡಿದ ನ್ಯಾಚುರಲಿ ಜೋಕುಮಾರ ಸ್ವಾಮಿ ಅಂತ ನಾಟಕ ಅಥವಾ ತುಗ್ಲಕ್ ಅಂತ ನಾಟಕ, ಹೈವದ ನಾಟಕ, ತುಗ್ಲಕ್ ಅಂತ ನಾಟಕ ಗೊತ್ತಿ, ಅದು ಕನ್ನಡದ್ದು ಅಂತ ಎಷ್ಟು ಜನ ಗೊತ್ತಿದೆ ಗೊತ್ತಿಲ್ಲ, ಮೂಲ ಕನ್ನಡದ್ದು ಅಂತ ಹೇಳಿ.
ಜೋಕುಮಾರ ಸ್ವಾಮಿನ ಅದೇ. ಹೌದು. ಹ್ಮ್ ಯಾಕಂದ್ರೆ ಥೀಮ್ ಮೇಲಿಂದ ಹೌದು ಎಲ್ಲರದ್ದು ಆಗಿಬಿಡ್ತದೆ.
ಯಾಕಂದ್ರೆ ಆ ಥೀಮೆ ದಿಲ್ಲಿಗೆ ಸೇರಿದ್ದು ಅಂತ, ಅದು ಸಬ್ಜೆಕ್ಟ್ ದಿಲ್ಲಿಗೆ ಸೇರಿದ್ದು.
ಈಗ ಹೈವದನ ಉದಾಹರಣೆಗೆ ಹಾಗೆ ಆಗ್ತದೆ.
ಆ ಹೈವದನ್ನು ಹಾಗೆ ಆಗಿದೆ, ಈಗ ಯಾರ್ದು ಎಲ್ಲಿ ಅಂತ ಗೊತ್ತಾಗಲ್ಲ.
ಹೌದು.
ಆದರೆ ಪ್ರಾದೇಶಿಕ ಮಟ್ಟದಲ್ಲಿ ಬರೆಯೋದು, ಪ್ರಾದೇಶಿಕ ಮಟ್ಟದಲ್ಲಿ ಆಡೋದು ಬಹಳ ಮುಖ್ಯ. ಆಗ ಸ್ವಂತ ನಾಟಕ ಇರಬೇಕಾದ್ದು ಮುಖ್ಯ.
ಈಗ ಒಬ್ಬ ನಟ ಸಾಮಾನ್ಯವಾಗಿ ಸಮಗ್ರ ನಟ ಆಗಬೇಕು ಅಂತ ನೀವು ಯಾವಾಗಲೂ ಹೇಳ್ತಿರ್ತೀರಿ. ಹಂಗಂದ್ರೆ ಏನು? ಅಥವಾ ಎಲ್ಲ ನಟರಿಗೂ ಹಂಗಾಗ್ಲಿಕ್ಕೆ ಸಾಧ್ಯವೋ ಅಥವಾ ಅದು ಅಗತ್ಯವೋ?
ನಟ ಅಂದ ಕೂಡಲೇ ನೀವೊಂದು ಪ್ರೊಫೆಷನ್ ಅಕ್ಸೆಪ್ಟ್ ಮಾಡ್ತಿದ್ರ, ಯಾವುದೇ ಮಾಧ್ಯಮವನ್ನು ಆರಿಸ್ಕೊಂಡಾಗ ಆ ಮಾಧ್ಯಮದ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ ಆ ಮಾಧ್ಯಮವನ್ನು ಬೆಳೆಸ್ತೀರಾ, ನೀವು ಬೆಳೀತೀರಾ. ನಟ ಅಂದಮೇಲೆ ಅವನಿಗೆ ತನ್ನ ಶರೀರ ಮತ್ತು ಶಾರೀರ ಇವೆರಡರ ಬಗ್ಗೆ ಕಂಪ್ಲೀಟ್ಲಿ ಕಮಾಂಡ್ ಬೇಕು. ದೇಹದ ಬಗ್ಗೆ ಪೂರ್ಣ ಕಮಾಂಡ್ ಬೇಕು ಅಂದಾಗ ಅವನಿಗೆ ಆಗ ಯೋಗಾನೂ ಗೊತ್ತಿರಬೇಕು, ಅಕ್ರೋಬೆಟಿಕ್ಸು ಗೊತ್ತಿರಬೇಕು, ಜಗ್ಲರಿ ಗೊತ್ತಿರಬೇಕು, ಮ್ಯಾಜಿಕ್ನು ಗೊತ್ತಿರಬೇಕು, ಮಾರ್ಷಲ್ ಆರ್ಟು ಗೊತ್ತಿರಬೇಕು, ಡ್ಯಾನ್ಸನ್ನು ಗೊತ್ತಿರಬೇಕು. ಶರೀರ ಅಂದಮೇಲೆ ಶರೀರಕ್ಕೆ ಸಂಬಂಧಪಟ್ಟ ಎಲ್ಲ ಕಲೆಗಳದ್ದು ಕಲಿಬೇಕಾಗತ್ತೆ.
ಹೌದು.
ಹಾಗೆ ಶಾರೀರಕ್ಕೂ ಸಂಬಂಧಪಟ್ಟಾಗ ಹಾಗೇನೆ ಶಾರೀರ ಕೇವಲ ಮಾತೇ ಮಾತಾಡೋದಲ್ಲ, ಹಾಡಬೇಕಾಗತ್ತೆ.
ಅಲ್ಲ.
ಆ ಹಾಡೋದು ಹಾಡೋದು ಎರಡೂ ಕೂಡ ನಮ್ಮ ಸ್ಪೀಚ್ಗೆ ಸಂಬಂಧಪಟ್ಟದ್ದು, ನಮ್ಮ ವಾಯ್ಸ್ಗೆ ಸಂಬಂಧಪಟ್ಟದ್ದು, ನಮ್ಮ ಧ್ವನಿಗೆ ಸಂಬಂಧಪಟ್ಟದ್ದು. ಎಷ್ಟೆಷ್ಟು ಧ್ವನಿಯಲ್ಲಿ ಸಾಧ್ಯತೆಗಳಿವೆಯೋ ಅವೆಲ್ಲವನ್ನೂ ನಟನು ಕಲಿಬೇಕು ಅಂತ.
ಹೌದು.
ಆಗ್ಲಿಂದ ಅವನು ಸಮಗ್ರ ನಟನಾಗ್ತಾನೆ. ಕೊನೆಗೂ ಯಾವ ನಾಟಕ ಆಗಲಿ ತಾನು ಮಾಡೋಕೆ ತಯಾರಾಗಿರ್ಬೇಕು. ಅದಕ್ಕೆ ಹೇಳಿದ್ದು ನಟ ಸಂಪೂರ್ಣವಾಗಿ ಎಕ್ವಿಪ್ಡ್ ಆಗಿರಬೇಕು. ಅದಕ್ಕೋಸ್ಕರ ಅವನು ಯಾವಾಗಲೂ ನಟ ಅಭ್ಯಾಸ ಮಾಡ್ತಾನೇ ಇರಬೇಕು. ಇದಕ್ಕೆ ರಿಯಾಜ್ ಅಂತಾರೆ ಹಿಂದಿಯಲ್ಲಿ.
ರಿಯಾಜ್.
ಇನ್ನೊಂದು ರಿಹರ್ಸಲ್ ಓರಿಯೆಂಟೆಡ್, ಒಂದು ಪ್ರಾಕ್ಟೀಸ್ ಓರಿಯೆಂಟೆಡ್ ಅಂತ ಎರಡು ಒಂದು ವ್ಯತ್ಯಾಸ ಇದೆ. ನಮ್ಮ ಜನರಲ್ ಅಮೆಚೂರ್ ಥಿಯೇಟರ್ ಸ್ವಲ್ಪ ರಿಹರ್ಸಲ್ ಓರಿಯೆಂಟೆಡ್ ಹೊರತು ಪ್ರಾಕ್ಟೀಸ್ ಓರಿಯೆಂಟೆಡ್ ಅಲ್ಲ.
ಹೌದು,
ಅಷ್ಟೇ ಅವನ ಕಲ್ಪನೆ ಇರಬೇಕು, ದೃಷ್ಟಿಕೋನ ಇರಬೇಕು, ಒಂದು ಫಿಲಾಸಫಿ ಇರಬೇಕು.
ನಿಜ.
ಅದಕ್ಕೆ ಒಂದು ಸೆನ್ಸಿಬಿಲಿಟಿನೂ ಬೇಕಾಗುತ್ತೆ. ಅದಷ್ಟು ನನಗೆ ಆಂಗಿಕ, ವಾಚಿಕ અને ಸಾತ್ವಿಕ ಅನ್ನೋದು ನನಗೆ ಒಂಥರ ಸೆನ್ಸಿಬಿಲಿಟಿ ಅಂತಲೇ ಅರ್ಥ. ಅಷ್ಟೇ ಮಹತ್ವಪೂರ್ಣ. ಆದ್ದರಿಂದ ಈ ಮೂರಲ್ಲಿ ಇದ್ರೇ ನಿಜವಾದ ನಟನಾಗ್ತಾನೆ.
ಒಂದು ಭಾಷೆಯಲ್ಲಿ ನಾಟಕ ಆಗೋದು ಮತ್ತು ಒಂದೇ ಭಾಷೆಯದೇ ನಾಟಕ ಆಗೋದು, ಇದರಲ್ಲಿ ಅಂತರ ಇದೆ ಅನ್ನುವಂಥ ಮಾತು.
ರಂಗಭೂಮಿಗೆ ಒಂದು ಸ್ವತಂತ್ರ ಅಸ್ತಿತ್ವವಿದೆ, ಅದು ಭಾಷೆಗೆ ಹೊರತಾದ್ದು. ಆದರೆ ರಂಗಭೂಮಿ ಭಾಷೆ ಇಲ್ಲದೆ ವ್ಯಕ್ತಪಡೋಕ್ಕಾಗೋಲ್ಲ, ಅದಕ್ಕೊಂದು ಭಾಷೆ ಬೇಕಾಗತ್ತೆ. ಇಲ್ಲಿಗೆ ಬರೋದು ಆ ರಂಗಭೂಮಿ ಆ ಭಾಷೆಯಲ್ಲಿ ಮಾಡಬೇಕು ಅಥವಾ ಭಾಷೆದ್ದೇ ಮಾಡಬೇಕು ಎಂಬ ಪ್ರಶ್ನೆ.
ಹೌದು
ಭಾಷೆದ್ದೇ ಮಾಡಬೇಕು ಅಂದಾಗ ಅದು ಭಾಷೆ ಅಭಿಮಾನದ ಪ್ರಶ್ನೆ ಬರುತ್ತೆ ಹೊರತು ರಂಗಭೂಮಿ ಪ್ರಶ್ನೆ ಅಲ್ಲ ಅದು. ಆದ್ದರಿಂದ ನಾನು ಹಿಂದಿಯಲ್ಲಿ ಮಾಡಿದಾಗ ನಾನು ಹಿಂದಿದೇ ನಾಟಕ ಆಗಬೇಕು ಅಂತಲ್ಲ, ಹಿಂದಿಯಲ್ಲಿ ಆಗಬೇಕು ಅಂತ ಅಷ್ಟೆ. ಯಾಕಂದ್ರೆ ನನ್ನ ಪ್ರೇಕ್ಷಕರು ಹಿಂದಿಯಲ್ಲಿ ಅರ್ಥ ಮಾಡ್ಕೋತಾರೆ.
ಹೌದು,
ಕಾಳಿದಾಸ್ ನಾಟಕ ಮಾಡಿದ್ರು ತಗೊಂಡ್ರು ಕೂಡ ನಾನು ಹಿಂದಿಯಲ್ಲಿ ಮಾಡ್ತೇನೆ, ಅಥವಾ ಹಿಂದಿ ಮಾತ್ರ ಅಲ್ಲ ಡೈರೆಕ್ಟ್ಲಿ ಮಾಡ್ತೇನೆ.
ಹಿಂದಿಗೆ ಬರಲಿ, ಕನ್ನಡದ್ದು ಕೂಡ.
ನನಗಿಲ್ಲದೆ ಬುಂದೇಲಿ ಹಾಕಬೇಕು, ಛತ್ತೀಸ್ಗಢಿ ಹಾಕಬೇಕು, ಮಧ್ಯಪ್ರದೇಶದ ಈ ಮಾಲವಿ, ಛತ್ತೀಸ್ಗಢಿ, ಬುಂದೇಲಿ ಅಂತ ಉಪಭಾಷೆಗಳಿವೆಲ್ಲ, ಇದರೆಲ್ಲ ನಾನು ನಾಟಕ ಆಡಿದ್ದೇವೆ.
ಹೌದು ಹೌದು. ಹ್ಮ್
ಬುಂದೇಲಿ ಒಂದು ಕಾದಂಬರಿ ಬಂದಿಲ್ಲ, ಒಂದು ಕತೆ ಬಂದಿಲ್ಲ, ಒಂದು ನಾಟಕ ಆಗೋಗ್ಬಿಡ್ತು ಅಂದ್ರೆ ದೊಡ್ಡ ಒಂದು ಘಟನೆ ಆಯಿತು.
ಹೌದು.
It is event. ಹಾಗೆ ಛತ್ತೀಸ್ಗಢದಲ್ಲಿ ವೇಟಿಂಗ್ ಫಾರ್ ಗೋಡೋ ಅಂತ ನಾಟಕ ಆಡಿದ್ವು. ವೇಟಿಂಗ್ ಫಾರ್ ಗೋಡೋ ನಾವು ಇನ್ನು ತಗೊಂಡು ಹೋಗಿಲ್ಲ ಅಲ್ಲಿಗೆ, ಬಟ್ ಒಂದು ಟ್ರೈ ಮಾಡಿದ್ವಿ. ಹಾಗೆ ಮೃಚ್ಛಕಟಿಕ ಮಾಲವಿಯಲ್ಲಿ ಆಡಿದ್ವು. ಯಾಕಂದ್ರೆ ಉಜ್ಜಯಿನಿ ಭಾಷೆ ಮಾಲವಿ, ಇಂದೂರು ಉಜ್ಜಯಿನಿ ಭಾಷೆ.
ಇದು ಯಾಕೆ ಮಾಡಿದ್ದು? ಆ ಸ್ವಂತ ಸ್ವರೂಪ ಗೊತ್ತಿರಬೇಕು ಅಂತ.
ಹೌದು
ಆದರೆ ಈ ಸ್ವಂತ ಗೊತ್ತಿರಬೇಕು ಅಂತ ಇದು ಸಂಸ್ಕೃತದ್ದಲ್ಲ, ಇಂಗ್ಲೀಷ್ ಹಾಕಬೇಕು ಅಥವಾ ಫಾರಿನ್ ಹಾಕಬೇಕು, ಬ್ರಕ್ತಿ ಹಾಕಬೇಕು, ಶೇಕ್ಸ್ಪಿಯರ್ ಹಾಕಬೇಕು ಅಥವಾ ಸೊಫಿಕ್ಲಿಸ್ ಹಾಕಬೇಕು ಅಂತ ಹೇಳಿದಾಗ ರಂಗಭೂಮಿ ಬೆಳೆಯೋದಿಲ್ಲ.
ಹೌದು
ರಂಗಭೂಮಿ ಬೆಳಿಬೇಕಾದ್ರೆ ಜಗತ್ತಿನ ಯಾವ ಭಾಷೆಯಲ್ಲೇ ಬೇಕಾದ್ರೆ ನಾಟಕ ಇರಲಿ, ಅದು ನಂದು.
ಭಾಷೆಯಲ್ಲಿ
ಶೇಕ್ಸ್ಪಿಯರ್ ಯಾರ ನಾಟಕಾರ ಅವನು? ಜಗತ್ತಿನ ನಾಟಕಾರ.
ಹೌದು
ಅಥವಾ ಗ್ರೀಕ್ ನಾಟಕರ ಅಂತ ಅಂದ್ಕೊಳ್ಳಿ ಯಾರಿಗೆ, ಅಥವಾ ಕಾಳಿದಾಸ ಯಾರ ನಾಟಕಾರ?
ಇಲ್ಲೇ
ಜಗತ್ತಿನ ಯಾವುದೇ ಥಿಯೇಟ್ರಲ್ಲಿ ಆಗಲಿ, ಎಲ್ಲೇ ರಂಗಭೂಮಿ ಆಗಲಿ, ಶ್ರೇಷ್ಠ ಥಿಯೇಟರ್ ಇದ್ದರೆ, ಶ್ರೇಷ್ಠ ರಂಗಭೂಮಿ ಇದ್ದರೆ ಅದು ನಮ್ಮದು. ಆದರೆ ಒಂದು ಮಟ್ಟದಲ್ಲಿ ಸ್ವಂತ ನಾಟಕಗಳು, ಸ್ವಂತ ಭಾಷೆಗಳು ಇರಬೇಕಾಗುತ್ತೆ. ಯಾಕೆಂದರೆ ಭಾಷೆ ತನ್ನದು ಅಭಿಮಾನ ಇದೆ. ನೀವು ಭಾಷೆಯಲ್ಲೇ ಮಾಡಬೇಕು ಅಂದಾಗ ಒಂದು ಭಾಷೆದ ನಾಟಕ ಇದ್ರೂ ತಪ್ಪೇನಿಲ್ಲ, ಆದರೆ ಅಲ್ಲಿಗೆ ಲಿಮಿಟ್ ಮಾಡೋಕ್ಕಾಗಲ್ಲ.
ಬೇಕದು. ಹೌದು
ಯಾಕೆ ನಮ್ಮ ಭಾಷೆಯಲ್ಲೇ ನಾವು ಮಾಡ್ತಿರ್ಬೇಕಾದ್ರೆ ಭಾಷೆದು ಇದ್ದರೆ ಆ ಭಾಷೆಗೆ ಒಂದು ಸಮೃದ್ಧಿ ಬರುತ್ತೆ. ಅಂದರೆ ನಾನು ಕಾಳಿದಾಸನ ನಾಟಕ, ಶೇಕ್ಸ್ಪಿಯರ್ ನಾಟಕ, ಗ್ರೀಕ್ ನಾಟಕಗಳನ್ನು ಹಿಂದಿಯಲ್ಲಿ ಆಡ್ತಿದ್ರೆ ಅದ್ರ ಜೊತೆ ಹಿಂದಿದು ಆದೇ ದೂರ ಅಥವಾ ಸ್ಕಂದಗುಪ್ತ ಆಡಿದಾಗ ಆ ಪೂರ ರಂಗಭೂಮಿಗೆ ಒಂದು ಸಮೃದ್ಧಿ ಬರುತ್ತೆ. ಆಗ ಅದು ಕೇವಲ ಅಭಿಮಾನದ ಪ್ರಶ್ನೆ ಅಲ್ಲ, ಅದು ನನ್ನ ಕರ್ತವ್ಯದ ಪ್ರಶ್ನೆ ಮತ್ತು ಅದರದ್ದು ಸಹಜತೆಯ ಪ್ರಶ್ನೆ ಅಷ್ಟೇ.
ಹೌದು.
ಅದು ಅದಕ್ಕಿಂತ ಹೆಚ್ಚು ಮುಂದೆ ಹೋಗಬಾರ್ದು ಭಾಷೆಯ ನಾಟಕಗಳ ಬಗ್ಗೆ. ಇನ್ನು
ಕಾರಂತರೆ, ನಿಮ್ಮ ನಾಟಕ ಕ್ಷೇತ್ರದ ಅನುಭವಗಳು ಬಹಳ.
ಹ್ಞೂ
ಇವುಗಳನ್ನು ನೀವು ಅವಕಾಶ ಮಾಡಿಕೊಂಡು ನಿಮ್ಮ ಆತ್ಮಕಥೆ ಒಂದು ಬರೀಬೋದಲ್ಲ, ಒಳ್ಳೇದು.
ನನಗೇನು, ನಾನು ರಂಗಭೂಮಿಯಲ್ಲಿ ಇದ್ದಿದ್ದರಿಂದ ನಾನು ಆತ್ಮಕಥೆ ಸತ್ಯವಾಗಿ ಬರೀತೀನಿ ಅನ್ನೋದು ಗೊತ್ತಿಲ್ಲ, ಆತ್ಮಕಂತೆ ಬರಿಬೋದು ಅಷ್ಟೇ, ಆತ್ಮಕಥೆ ಬರ್ತೀನಿ ಅನ್ನೋದು ಗೊತ್ತಿಲ್ಲ.
ಅಲ್ಲ, ಬರೀಬೇಕು.
ನೋಡೋಣ. ಸರಿ, ಎಲ್ಲ.
ನಮಸ್ಕಾರ.
ಇದುವರೆಗೆ ರಂಗಜಂಗಮ ಬಿವಿ ಕಾರಂತ್ ಅವರೊಂದಿಗೆ ಹಿರಿಯ ಸಾಹಿತಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರು ನಡೆಸಿದ ಸಂದರ್ಶನದ ಧ್ವನಿಮುದ್ರಣವನ್ನ ಕೇಳಿದಿರಿ. ಆತ್ಮೀಯರೇ, ಸಮೃದ್ಧವಾದ ನಮ್ಮ ಧ್ವನಿ ಭಂಡಾರದಲ್ಲಿರುವ ನಮ್ಮ ಹಿರಿಯರ ಅಮೂಲ್ಯವಾದ ಅನುಭವಗಳ ನೆನಪುಗಳನ್ನು ಮತ್ತೆ ಹೊತ್ತು ತರುತ್ತೇವೆ. ಮುಂದಿನ ವಾರ ಇದೇ ವೇಳೆಗೆ ನೆನಪಿನಂಗಳ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೂ ನೆನಪಿನಂಗಳ ಕಾರ್ಯಕ್ರಮ ಕೇಳಿದಿರಿ.